Aadhaar card ಹೊಸ ಅಪ್ಡೇಟ್ಸ್ಗಳು ಈ ರೀತಿಯಾಗಿವೆ. ಆಧಾರ್ ಕಾರ್ಡ್ ಹೊಂದಿರುವಂತಹ ಪ್ರತಿಯೊಬ್ಬರು ಮಾರ್ಚ್ ಮೂವತ್ತೊಂದರ ಒಳಗೆ ಕಡ್ಡಾಯವಾಗಿ ಈ ಎಚ್ಚರಿಕೆಗಳನ್ನ ತೆಗೆದುಕೊಳ್ಳಲೇಬೇಕು. ಆ ಎಚ್ಚರಿಕೆಗಳು ಯಾವುವು ಅಂತೀರಾ? ಹೇಳ್ತೀನಿ ಬನ್ನಿ. ನಿಮ್ಮ ಮೊಬೈಲ್ ನಂಬರ್ ನಿಮ್ಮ ಪ್ಯಾನ್ ಕಾರ್ಡ್, ನಿಮ್ಮ ರೇಷನ್ ಕಾರ್ಡ್ಗೆ, ವೋಟರ್ ಐಡಿಗೆ, ಎಲ್ ಪಿ ಜಿ ಗ್ಯಾಸ್ ಕನೆಕ್ಷನ್ಗೆ ಆಧಾರ್ ಜೊತೆ ಲಿಂಕ್ ಮಾಡಿಲ್ಲ ಅಂದ್ರೆ ಇದೇ ಮಾರ್ಚ್ ಮೂವತ್ತೊಂದರ ಒಳಗೆ ಕಡ್ಡಾಯವಾಗಿ ಮರೆಯದೆ ಲಿಂಕ್ ಮಾಡಿಕೊಳ್ಳಬೇಕು. ಯಾಕೆ ಅಂತೀರಾ? ನಿಮಗೆ ಗೊತ್ತೇ ಇದೆ, ಕಳೆದ ವರ್ಷದಿಂದ ಎರಡ್ ಸಾವಿರದ ಹದಿನೇಳು ನವೆಂಬರ್ ಮೂವತ್ತೊಂದರಂದು ಕೊನೆಯ ದಿನಾಂಕ ಎಂದು ಕೇಂದ್ರ ಸರ್ಕಾರ ಘೋಷಣೆ ಮಾಡಿತ್ತು. ಆದರೆ ತದನಂತರ ಮತ್ತೆ ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನಾಂಕ ಎಂದು ಮುಂದೂಡಿಸಿದ್ರು. ಆಮೇಲೆ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಹದಿನೆಂಟು ಕೊನೆಯ ದಿನ ಅಂತ ಘೋಷಣೆ ಮಾಡಿದ್ದಾರೆ. ಸೊ ದೈನಂದಿನ ಕೆಲಸಗಳು ಒತ್ತಡದಲ್ಲಿ ಬ್ಯುಸಿಯಾಗಿರುವಂತಹ ಪ್ರತಿಯೊಬ್ಬರು ಈ ಎಚ್ಚರಿಕೆಯನ್ನ ಪಾಲಿಸಲೇಬೇಕು. ಎಲ್ಲರೂ ಬ್ಯುಸಿಯಾಗಿರ್ತಾರೆ ಅಂತಲ್ಲ, ಕೆಲವರಂತೂ ಬ್ಯುಸಿಯಾಗಿರ್ತಾರೆ, ಮತ್ತೆ ಕೆಲವರೇನೋ ನಾಳೆ ಮಾಡೋಣ, ನಾಡದ್ದು ಮಾಡೋಣ ಅಂತ ಸಮಯವನ್ನ ಮುಂದೂಡ್ತಾ ಇರ್ತಾರೆ. ಸಮಯ ತಲೆ ಮೇಲೆ ಬಂತು ಅಂದ್ರೆ ಸಾಕು, ಟೆನ್ಷನ್ ಆಗ್ಬಿಡುತ್ತೆ, ನೂಕು ನೂಕಲು. ಇನ್ನು ಗೊತ್ತಿಲ್ಲದೆ ತಿಳಿಯದೆ ಕೆಲವು ತಪ್ಪುಗಳು ಕೂಡ ಸಂಭವಿಸುವ ಸಾಧ್ಯತೆಗಳಿರ್ತವೆ. ಹೀಗಾಗಿ ಯಾರೇ ಆಗ್ಲಿ, ಅಂದ್ರೆ ನೀವಾಗ್ಲಿ, ನಿಮ್ಮ ಫ್ರೆಂಡ್ಸ್ ಆಗ್ಲಿ, ನಿಮ್ಮ ರಿಲೇಟಿವ್ಸ್ ಆಗ್ಲಿ, ಈ ವಿಷಯವನ್ನ ಏನಾದ್ರೂ ಮರ್ತಿದ್ರೆ ದಯವಿಟ್ಟು ಸ್ನೇಹಿತರೆ ಅವರಿಗೆ ನೆನಪಿಸಿಕೊಡಿ, ಕಡ್ಡಾಯವಾಗಿ ಆಧಾರ್ ಲಿಂಕ್ ಮಾಡಲು ಪ್ರೋತ್ಸಾಹಿಸಿ. ನಮ್ಮ ಕೇಂದ್ರ ಸರ್ಕಾರ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದೆ. ಏನಪ್ಪಾ ಅಂದ್ರೆ, ಇನ್ನೂ ಬಹಳಷ್ಟು ಜನರು ಆಧಾರ್ ಲಿಂಕ್ ಅನ್ನ ಮಾಡಿಕೊಂಡಿಲ್ಲ, ಅದಕ್ಕೆ ಈ ಅವಧಿಯನ್ನ ಇನ್ನಷ್ಟು ಮುಂದೂಡೋದು ಉತ್ತಮ ಎಂದು. ಆದರೆ ಈ ಉದ್ದೇಶ ಹಾಗೂ ವಿಚಾರದಿಂದ ಸುಪ್ರೀಂ ಕೋರ್ಟ್ ಅರ್ಜಿಯನ್ನ ನಿರಾಕರಿಸಿದೆ. ಆದ್ದರಿಂದ ಈ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ತಳ್ಳಿ ಹಾಕಿದೆ. ಅದಕ್ಕೆ ಮಾರ್ಚ್ ಮೂವತ್ತೊಂದು ಕೊನೆಯ ದಿನ, ಆ ದಿನದೊಳಗೆ ಎಲ್ಲರೂ ಕಡ್ಡಾಯವಾಗಿ ಆಧಾರ್ ಲಿಂಕ್ ಅನ್ನ ಮಾಡಿಕೊಳ್ಳಬೇಕು ಎಂದು ಹೇಳಲಾಗಿದೆ. ಸ್ನೇಹಿತರೆ, ಬೇಸರಿಸಿಕೊಳ್ಬೇಡಿ, ಜಾಗರೂಕರಾಗಿ ಕೇಳಿ. ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಆಧಾರ್ ಲಿಂಕ್ ಅನ್ನ ನಿಮ್ಮ ಮೊಬೈಲ್ ನಂಬರ್ಗೆ, ರೇಷನ್ ಕಾರ್ಡ್ಗೆ, ವೋಟರ್ I D ಕಾರ್ಡ್ಗೆ ಮತ್ತು ಪ್ಯಾನ್ ಕಾರ್ಡ್ಗೆ, ಬ್ಯಾಂಕ್ ಖಾತೆಗೆ ಹಾಗೂ ಎಲ್ ಪಿ ಜಿ ಗ್ಯಾಸ್ ಕನೆಕ್ಷನ್ಗೆ ಕಡ್ಡಾಯವಾಗಿ ಲಿಂಕ್ ಮಾಡಬೇಕು. ಅದನ್ನು ಮಾತ್ರ ಮರಿಬಾರ್ದು. ಲಿಂಕ್ ಮಾಡಿಕೊಳ್ಳೋದು ತುಂಬಾ ಸುಲಭ. ಆನ್ಲೈನ್ ಮೂಲಕ ಕೂಡ ಮಾಡಿಕೊಳ್ಬಹುದು, ಇಲ್ಲ ಕಚೇರಿಗೆ ತೆರಳಿ ನಿಮ್ಮ ಆಧಾರ್ ಲಿಂಕ್ ಅನ್ನ ಮಾಡಿಕೊಳ್ಳಬಹುದು. ಹಾಗಾದ್ರೆ ಇನ್ನು ತಡ ಏಕೆ, ಎದ್ದೇಳಿ, ಈಗಲೇ ನಿಮ್ಮ ಆಧಾರ್ ಲಿಂಕ್ ಅನ್ನ ನೋಂದಾಯಿಸಿಕೊಳ್ಳಿ. ಮಾರ್ಚ್ ಮೂವತ್ತೊಂದರೊಳಗೆ ಆಧಾರ್ ಲಿಂಕ್ ಮಾಡುವುದನ್ನ ಮರೆಯಬೇಡಿ. ಈ ವಿಷಯವನ್ನ ನೀವೊಬ್ಬರೇ ತಿಳಿದುಕೊಳ್ಳೋದಲ್ಲದೆ ನಿಮ್ಮ ಸ್ನೇಹಿತರೊಂದಿಗೂ ನಿಮ್ಮ ಸಂಬಂಧಿಕರೊಂದಿಗೂ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.